ಇವತ್ತು ನಮ್ಮ ದೇಶದ ಹೆಮ್ಮೆಯ ವಿಶ್ವ ಕಂಡಂಥ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಇಡೀ ಬಿ ಜೆ ಪಿಯಾದ್ಯಂತ ಹಾಗೂ ಎಲ್ಲ ಸಾಮಾಜಿಕ ಸೇವೆ ಮಾಡ್ತಾ ಇರುವಂಥ ಎಲ್ಲ ಸಂಸ್ಥೆಗಳು ಕೂಡ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಚಿಣ್ಣರ ಲೋಕ್ ಟ್ರಸ್ಟ್ ಅಧ್ಯಕ್ಷರಾದ ಹರೀಶ್ ಮತ್ತು ಅವರ ತಂಡದವರು ನಮ್ಮ ಸುಮಂಗಲಿ ಸೇವಾಶ್ರಮದಲ್ಲಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ತುಂಬ ಸಂತೋಷ. ಯಾಕಂದರೆ ಈ ಸುಮಂಗಲಿ ಸೇವಾಶ್ರಮ ಕೂಡ ಬಹಳ ಕಷ್ಟಪಟ್ಟು ಈ ಮಟ್ಟಕ್ಕೆ ಐವತ್ತನೇ ವರ್ಷ ಕೂಡ ಆಚರಣೆ ಮಾಡ್ತಾ ಇದೆ ನಮ್ಮ ಸುಮಂಗಲಿ ಸೇವಾಶ್ರಮ. ಅದೇ ರೀತಿ ಎಪ್ಪತ್ತೈದನೇ ವರ್ಷಕ್ಕೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಕೂಡ ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಹನ್ನೊಂದು ವರ್ಷಗಳ ಕಾಲ ಗುಜರಾತಿನ ಮುಖ್ಯಮಂತ್ರಿಯಾಗಿ, ಮೂರನೇ ಅವಧಿಗೆ ದೇಶದ ಪ್ರಧಾನಿಯಾಗಿ ಇವತ್ತು ಸಾಕಷ್ಟು ಬಡವರ ಉಪಯೋಗವಾಗುವಂಥ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ. ಅವರೆಲ್ಲ ನೇರವಾಗಿ ಯಾವುದೇ ಒಂದು ಸ್ಕೀಮಲ್ಲಿ ದುಡ್ಡನ್ನು ಪಾವತಿ ಮಾಡಬೇಕಾದ್ರೆ ನೇರವಾಗಿ ರೈತರಿಗಿರ್ಬೋದು, ಫಲಾನುಭವಿಗಳಿಗೆ ತಲುಪೋ ರೀತಿಯಲ್ಲಿ ಅವರು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ವಿರೋಧ ಪಕ್ಷದವರು ಬೇರೆ ಬೇರೆ ಥರ ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಯಾವುದಕ್ಕೂ ಕೂಡ ಅವರು ಅಂಜದೆ ನಾನು ದೇಶ ಸೇವೆ ಮಾಡಬೇಕು, ಜನಸೇವೆ ಮಾಡಬೇಕು, ದೇಶ ಭದ್ರವಾಗಿರಬೇಕು ಅಂತೇಳಿ ಇವತ್ತು ವಿಶ್ವದ ನಾಯಕರೆಲ್ಲ ಕೂಡ ನಿನ್ನೆ ಟ್ರಂಪ್ ಆದಿಯಾಗಿ ನಮ್ಮ ಅಮೆರಿಕ ದೇಶದ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಅವರಿಗೆ ಶುಭ ಕಾಮನೆಗಳನ್ನು ಹೇಳಿದ್ದಾರೆ. ಅವರಿಗೆ ಭಗವಂತ ಒಳ್ಳೆಯ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯುವಂತ, ಯಾರೋ ಹಿಂದೆ ಹೇಳ್ತಾ ಇದ್ರು ವಿಶ್ವ ವಿಶ್ವಕ್ಕೆ ಒಬ್ಬ ನಾಯಕರು ಬರ್ತಾರೆ ಅಂತೇಳಿ ಕೈವಾರ ನಾರಾಯಣ್ ತಾತ ಹೇಳಿದ್ದಾರೆ, ನ್ಯಾಸ್ಟ್ರೋಡಾಮಸ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ರು. ಇವತ್ತು ಜನಾಭಿಪ್ರಾಯ ಏನಾಗಿದೆ ಅಂದ್ರೆ ನರೇಂದ್ರ ಮೋದಿಜಿನೇ ವಿಶ್ವಕ್ಕೆ ನಾಯಕರಾಗಬಹುದು ಅನ್ನೋ ಒಂದು ಊಹೆ ಕೂಡ ಎಲ್ಲರ ಮನಸ್ಸಲ್ಲಿದೆ. ಆ ದಿನಗಳು ಬೇಗ ಬರಲಿ, ನಮ್ಮ ದೇಶಕ್ಕೂ ಕೂಡ ಒಳ್ಳೆಯ ದಿನಗಳು ಬರಲಿ. ಅವರಿಗೆ ಮತ್ತೊಮ್ಮೆ ನನ್ನ ಹೃದಯ ತುಂಬಿದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಮತ್ತೊಮ್ಮೆ ಅವರಿಗೆ ಭಗವಂತ ಒಳ್ಳೆಯ ಶಕ್ತಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಈಶ್ವರ ಒಳ್ಳೆಯ ಆಶೀರ್ವಾದ ಮಾಡಲಿ ಅಂತೇಳಿ ನಾನಾದರೂ ಭಾವಿಸಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿಜಿ ಅವರಿಗೆ.
ಪ್ರೈಮ್ ಮಿನಿಸ್ಟರ್ ಆದಂಥ ಮೋದಿಜಿಯವರ ಹುಟ್ಟಿದಬ್ಬದ ಒಂದು ದಿನ ಇವತ್ತು.
ಹಾ, ಶುರು ಆಯ್ತಲ್ಲ,
ನಮಗೆಲ್ರಿಗೂ ಬಹಳ ಖುಷಿಯಾಗಿದೆ.
ಅಲ್ಲೇ ಇದೀವಲ್ಲ.
ಅವರಿಗೆ ಈ ಮುಖೇನ ನಾವು ಶುಭಾಶಯವನ್ನು ಅರ್ಪಿಸ್ತಾ ಇದ್ದೇವೆ.
ಹಾ, ಜರ್ನಿ.
ಇಂದು ನಮ್ಮ ವಿಶ್ವಕಂಡ ನಾಯಕರಾದಂಥ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸರಳವಾಗಿ, ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ ಸುಮಂಗಲಿ ಸೇವಾಶ್ರಮದಲ್ಲಿ ಮಕ್ಕಳೊಂದಿಗೆ ದೇವರ ಸಮಾನದಂಥ ನರೇಂದ್ರ ಮೋದಿಯವರು ಸಣ್ಣ ಮಕ್ಕಳು ದೇವರ ಸಮಾನನೇ ಹಾಗಂತ ಭಾವಿಸಿ ಸಣ್ಣ ಮಕ್ಕಳಲ್ಲಿ ಉದ್ಘಾಟನೆ ಮಾಡಿಸಿ ಇವತ್ತು ನಾವು ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಶಿಬಿರ, ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದು ಹದಿನೇಳನೇ ತಾರೀಕಿಂದ ಎರಡನೇ ತಾರೀಕುವರೆಗೂ ರಾಜ್ಯ ಸರ್ಕಾರ ಆದೇಶ ಮತ್ತು ಕೇಂದ್ರ ಸರ್ಕಾರ ಆದೇಶದಂತೆಯೇ ನುಡಿತಾ ಇದ್ದೇವೆ. ಇದರಲ್ಲಿ ನಾವು ಒಂದು ಭಾಗಿಯಾಗಿ ಇವತ್ತೊಂದು ವಿಶೇಷವಾಗಿ ಕಾರ್ಯ ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮೋದಿಜಿಯವರಿಗೆ. ಧನ್ಯವಾದಗಳು.
ಅಲ್ಲ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಜನ್ಮದಿನದ ಪ್ರಯುಕ್ತ ಈ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿರುವಂಥದ್ದು. ಆಯೋಜ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಹರೀಶ್, ಆ, ಅಧ್ಯಕ್ಷರು, ಚಿಣ್ಣರ ಲೋಕ ಟ್ರಸ್ಟ್ ಹಾಗೂ ಸುಮಂಗಲಿ ಸೇವಾ ಆಶ್ರಮ ವತಿಯಿಂದ. ಸೊ ಬೇಸಿಕಲಿ ನಾವು ಏನಂತಂದರೆ, ಈ ಒಂದು ಪ್ರಧಾನಮಂತ್ರಿಯವರಿಗೆ ಒಂದು ಗೌರವಪೂರ್ವಕವಾಗಿ ಈ ಒಂದು ಆಯೋಜನಾ ಶಿ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಸೊ ಇವತ್ತು ನಮ್ಮ ದೇಶ ಈಗ ಒಂದು ಹತ್ತರಿಂದ ಹನ್ನೊಂದು ವರ್ಷಗಳ ಹಿಂದಕ್ಕೆ ಹೋಲಿಸ್ಕೊಂಡ್ರೆ ಇವತ್ತಿಗೂ ಬಹಳಷ್ಟು ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಾಗಿರಲಿ ಅಥವಾ ನಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸುಧಾರಣೆ ಕಂಡಿರ್ತಕ್ಕಂಥದ್ದು ಈ ಒಂದು ಕಳೆದ ಹನ್ನೊಂದು ವರ್ಷದಲ್ಲಿ. ಸೊ ಹಾಗಾಗಿ ಅವರಿಗೆ ಒಂದು ಗೌರವಪೂರ್ವಕವಾಗಿ ನಾವು ಒಂದು ಈ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ತಾವೆಲ್ಲರೂ ಬಂದು ಈ ಒಂದು ಆಯೋಜನಾ ಶಿಬಿರ ಆರೋಗ್ಯ ಶಿಬಿರವನ್ನು ಸದುಪಯೋಗಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಹಾಗೂ ಈ ನಾವು ಯಾಕೆ ಈ ರೀತಿ ಮಾಡ್ತೀವಿ ಜನರಲ್ಲಿ.
ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ, ಈ ಸಂಬಂಧ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ವಂದೇ ಮಾತರಂ. ವಿಶ್ವ ಕಂಡಂತಹ ಶ್ರೇಷ್ಠ ನಾಯಕ, ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡಿಯೇ ತೀರ್ತೇನೆ ಅನ್ನುವಂತಹ ಪಣವನ್ನು ಹೊತ್ತಿರುವಂತಹ ಭಾರತದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರ ಎಪ್ಪತ್ತ ಐದನೆಯ ಜನ್ಮದಿನಾಚರಣೆ ಪ್ರಯುಕ್ತ ಬೆಂಗಳೂರಿನ ಹೆಬ್ಬಾಳದ ಚಿಣ್ಣರಲೋಕ ಸೇವಾ ಟ್ರಸ್ಟ್ ಹಾಗೂ ಸುಮಂಗಲಿ ಸೇವಾಶ್ರಮದ ಸಹಯೋಗದೊಂದಿಗೆ ಸ್ವಸ್ಥ ನಾರಿ ಸಶಕ್ತ ಪರಿವಾರ್ ಅಭಿಯಾನದ ಅಡಿಯಲ್ಲಿ ಈ ದಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರವನ್ನು ಆಯೋಜಿಸುವಂಥ ನಿಟ್ಟಿನಲ್ಲಿ ಸಮಾಜಮುಖಿಗಳು, ಸದಾ ಬಡವರ ಪರ ಪರವಾಗಿ ತುಡಿಯುವಂತಹ ಸನ್ಮಿತ್ರರಾದಂತಹ ಡಾಕ್ಟರ್ ಹರೀಶ್ ರವರ ನೇತೃತ್ವದಲ್ಲಿ, ಹಾಗೆ ಭಾರತದ ಹೆಣ್ಣು ಮಕ್ಕಳ ಪರವಾಗಿ ಗಟ್ಟಿ ಧ್ವನಿಯಾಗಿ ಸದಾ ನೆಲೆ ನಿಲ್ಲುವಂತಹ ಹಾಗೂ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರುವಂತಹ ಶರಣೆ ಸುಶೀಲಮ್ಮರವರ ಮಾರ್ಗದರ್ಶನದಲ್ಲಿ ಈ ಒಂದು ಶಿಬಿರ ನಡೀತಿರುವಂಥದ್ದು ಅತ್ಯಂತ ಸಂತೋಷದಾಯಕವಂತಹ ವಿಷಯವಾಗಿದೆ. ಈ ಒಂದು ಶಿಬಿರ ಅತ್ಯಂತ ಯಶಸ್ವಿಯಾಗಲಿ ಅಂತ ಆಶಿಸ್ತಾ, ಭಾರತದ ಸಬಲೀಕರಣಕ್ಕೆ ಸಶಕ್ತ ನಾರಿಯರ ಕೊಡುಗೆಯನ್ನ ಮತ್ತಷ್ಟು ಹೆಚ್ಚಿಸುವ ದೃಷ್ಟಿಯಿಂದ ಈ ಶಿಬಿರ ಯಶಸ್ವಿಯಾಗಲಿ, ಈ ಅಭಿಯಾನ ಯಶಸ್ವಿಯಾಗಲಿ ಅಂತ ಶುಭ ಕೋರ್ತೇನೆ. ನಮಸ್ಕಾರ. ಡಾಕ್ಟರ್ ರಮೇಶ್.